ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಸೋಮವಾರ ವೈಶಾಖ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಪೂಜೆ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾಳೆ ಹುಣ್ಣಿಮೆ ಇರೋದ್ರಿಂದ ನಾವು ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು. ಇನ್ನು ಸಂಜೆ ಐದೂವರೆಯಿಂದ ಎಂಟೂವರೆ ಒಳಗಡೆ ನಾವು ಬಾಗಿಲಿನ ಮುಂದೆ ಈ ಎರಡೂ ವಸ್ತುಗಳನ್ನು ಮಿಕ್ಸ್ ಮಾಡಿ ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ನಾವು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಆ ಎರಡೂ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗದ ಪ್ರಕಾರ ವೈಶಾಖ ಪೌರ್ಣಿಮೆ ಮೇ ಹನ್ನೊಂದನೇ ತಾರೀಕು ಭಾನುವಾರ, ಅಂದರೆ ಇವತ್ತು ರಾತ್ರಿ ಎಂಟು ಗಂಟೆ ಒಂದು ನಿಮಿಷಕ್ಕೆ ನಮಗೆ ವೈಶಾಖ ಪೌರ್ಣಿಮೆ ಶುರು ಆಗುತ್ತೆ. ಇನ್ನು ಮೇ ಹನ್ನೆರಡನೇ ತಾರೀಕು ಅಂದರೆ ನಾಳೆ ಸೋಮವಾರ ರಾತ್ರಿ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಉದಯ ತಿಥಿಯನ್ನು ನಾವು ಗಣನೆಗೆ ತಗೊಂಡು ನಾಳೆ ಪೌರ್ಣಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ವೈಶಾಖ ಪೌರ್ಣಿಮೆಯ ದಿನ ಅಂದರೆ ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಎಷ್ಟು ಗಂಟೆಗೆ ಶುರು ಆಗುತ್ತೆ ಅನ್ನೋದಾದರೆ ನಾಲ್ಕು ಗಂಟೆ ಎಂಟು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲಿ ಆದಷ್ಟು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಿ ದಾನಗಳನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ಸಮಯದಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ಸೂರ್ಯೋದಯದ ನಂತರ ಅಂದರೆ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೂ ಕೂಡ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಅಭಿಜಿತ್ ಮುಹೂರ್ತ ಎಷ್ಟು ಗಂಟೆಗೆ ಶುರು ಆಗುತ್ತೆ ಅನ್ನೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ನಮಗೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲಿ ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಅಭಿಜಿತ್ ಮುಹೂರ್ತ ತುಂಬಾ ಒಳ್ಳೆಯದು. ವೈಶಾಖ ಪೌರ್ಣಿಮೆಯಂದು ದಾನ ಮಾಡೋದ್ರಿಂದ ಆಧ್ಯಾತ್ಮಿಕ ಪ್ರಯೋಜನಗಳು ಕೂಡ ಸಿಗುತ್ತೆ. ಈ ದಿನ ಭಗವಾನ್ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುವುದು, ಕಥೆಯನ್ನು ಕೇಳುವುದು, ಹಾಗೆಯೇ ಕಥೆಯನ್ನು ಓದುವುದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಕೂಡ ಸಿಗುತ್ತೆ. ಇನ್ನು ಉಪವಾಸ ಮಾಡಿ ನಾವು ಚಂದ್ರ ದೇವನಿಗೆ ಪೂಜೆ ಮಾಡಿ ಸಂಜೆ ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡೋದ್ರಿಂದ ಜಾತಕದಲ್ಲಿ ಚಂದ್ರ ದೋಷ ಇದ್ದರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ಪ್ರದೋಷ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಾಳೆ ಸ್ನಾನ ಮಾಡುವ ನೀರಿಗೆ ಯಾವೆಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಗಂಗಾಜಲ. ನಮ್ಮ ಹಿಂದೂ ಧರ್ಮದಲ್ಲಿ ಗಂಗಾಜಲವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಗಂಗಾಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ನಾನ ಮಾಡುವಾಗ ನಾವು ಗಂಗೆ ಮಾತೆಯನ್ನು ಧ್ಯಾನಿಸುತ್ತಾ ನಾವು ಈ ಮಂತ್ರವನ್ನು ಹೇಳ್ತಾ ಸ್ನಾನ ಮಾಡಬೇಕಾಗತ್ತೆ. ಆ ಮಂತ್ರ ಯಾವುದು ಅನ್ನೋದಾದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳ್ತಾ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಏಲಕ್ಕಿ ಕಾಯಿ. ಸ್ನಾನದ ನೀರಿಗೆ ನೀವು ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೊಬೋದು, ಅಥವಾ ಏಲಕ್ಕಿ ಕಾಯಿನ ಕೂಡ ಒಂದು ಐದು ನಿಮಿಷಗಳ ಕಾಲ ನೀವು ನೀರಿಗೆ ಹಾಕಿ ಬಿಟ್ಟು ನಂತರ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ದೂರವಾಗುತ್ತೆ. ನಿಮ್ಮ ಮಾ ಬಾಡಿಲಿ ಏನಾದರೂ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿತ್ತು, ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ತಾಯಿತ್ತು, ನಿದ್ದೆ ಬರ್ತಾ ಇಲ್ಲ, ಮನಸ್ಸಲ್ಲಿ ಏನೋ ತುಂಬಾ ಕಿರಿಕಿರಿ ಇತ್ತು, ಮನಃಶಾಂತಿ ಇಲ್ಲ ಅನ್ನೋರು ನಾಳೆ ನೀವು ಸ್ನಾನ ಮಾಡೋ ನೀರಿಗೆ ಏಲಕ್ಕಿ ಕಾಯಿ ಕೂಡ ಹಾಕೊಬೋದು, ಅಥವಾ ಏಲಕ್ಕಿ ಪೌಡರನ್ನು ಕೂಡ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಮನಃಶಾಂತಿ ಅನ್ನೋದು ಸಿಗ್ತಾ ಹೋಗುತ್ತೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆನ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅಥವಾ ಕಾಲು ಟೀ ಸ್ಪೂನಂತೂ ಕಡಿಮೆ ಎಣ್ಣೆಯನ್ನು ನೀವು ಒಂದು ಸ್ನಾನ ಮಾಡೋ ಬಕೆಟ್ ಇರುತ್ತಲ್ಲ, ಆ ಬಕೆಟಿಗೆ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಚರ್ಮದ ಅಂದ ಹೆಚ್ಚಾಗುತ್ತೆ. ಅದ್ರ ಜೊತೆ ಕೆಲ ಗ್ರಹಗಳ ದೋಷದಿಂದ ಸಹ ಮುಕ್ತಿ ಪಡಿತೀರಿ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಹಣೆ ಬರಹದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಅನುಭವಿಸ್ಬೋದು. ಇನ್ನು ಇದು ನಿಮ್ಮ ಅದೃಷ್ಟದ ಸಹ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಈ ಸಮಯದಲ್ಲಿ, ಅದರಲ್ಲೂ ನಮಗೆ ಹುಣ್ಣಿಮೆ ಅಮಾವಾಸ್ಯೆ ತುಂಬಾ ವಿಶೇಷ ಶಕ್ತಿ ಇರುತ್ತೆ. ಇಂತಹ ಶಕ್ತಿಯುತ ದಿನಗಳಲ್ಲಿ ನಾವು ಇಂತಹ ವಸ್ತುಗಳನ್ನು ನಾವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಮ್ಮ ದೋಷಗಳಿಂದ ಕೂಡ ಮುಕ್ತಿ ಪಡಿತೀರಿ ಅಂತಲೇ ಹೇಳ್ಬೋದು. ಇನ್ನು ಸಂಜೆ ನಾವು ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆ ಐದೂವರೆಯಿಂದ ಎಂಟೂವರೆ ಒಳಗಡೆ ನಾವು ಯಾವ ವಸ್ತುಗಳು ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ನಾವು ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿನ ಬರ್ಮಾಡ್ಕೊಳ್ಬೇಕು ಅಂತಲೂ ತಿಳಿಸ್ಕೊಡ್ತಿದ್ದೀನಿ. ನಾಳೆ ಹುಣ್ಣಿಮೆ ಇರೋದ್ರಿಂದ ಇಡೀ ದಿನ ಉಪವಾಸವನ್ನು ಇದ್ದರೆ ತುಂಬಾ ಒಳ್ಳೆಯದು. ಉಪವಾಸ ಯಾರಿಗೆಲ್ಲ ಇರೋಕ್ಕಾಗಲ್ಲ ಅನ್ನೋರು ಹಾಲು ಹಣ್ಣನ್ನು ತಗೊಂಡು ಕೂಡ ಉಪವಾಸವನ್ನು ಇರ್ಬೋದು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಯಾವ ಎರಡು ವಸ್ತುಗಳನ್ನು ನಾವು ಬಾಗಿಲಿನ ಮುಂದೆ ಚೆಲ್ಲಿ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಂಜೆ ಸ್ನಾನ ಮಾಡೋಕ್ಕಾಗತ್ತೆ ಅನ್ನೋರು ಸ್ನಾನ ಮಾಡ್ಕೊಬೋದು, ಅಥವಾ ಕೈಕಾಲು ಮುಖ ತೊಳ್ಕೊಂಡು ನಾನು ಪೂಜೆ ಮಾಡ್ತೀನಿ ಅನ್ನೋರು ಕೈಕಾಲು ಮುಖ ತೊಳ್ಕೊಂಡು ಕೂಡ ಪೂಜೆ ಮಾಡ್ಬೋದು. ದೇವ್ರ ಮನೆಯಲ್ಲಿ ಮೊದಲು ನೀವು ಎಲ್ಲ ಪೂರ್ತಿಯಾಗಿ ರೆಡಿ ಮಾಡ್ಕೊಬೇಕು ಅಂತಂದರೆ ಎಣ್ಣೆ ಎಲ್ಲ ಹಾಕಿ, ದೀಪಗಳಿಗೆ ಎಣ್ಣೆ ಎಲ್ಲ ಹಾಕಿ, ಹೂವು ಇಟ್ಟು ನೀವು ಎಲ್ಲ ಪೂಜೆಗೆ ಪೂರ್ತಿಯಾಗಿ ರೆಡಿ ಮಾಡ್ಕೊಬೇಕು. ಇನ್ನು ಹೊಸ್ಲು, ಮೇನ್ ಡೋರ್ ಹೊಸ್ಲಿಗೆ ನೀವು ಈ ದಿನ ಸಂಜೆನೂ ಕೂಡ ನೀವು ತೊಳೆದು, ಅಂದರೆ ನೀರು ಹಾಕಿ, ಸ್ವಲ್ಪ ಅರಿಶಿಣದ ನೀರನ್ನು ಹಾಕಿ ತೊಳ್ಕೊಂಡು ಅದರ ಮೇಲೆ ರಂಗೋಲಿಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಅಲಂಕಾರ ಮಾಡ್ಕೊಂಡಿದ್ದಾದ ಮೇಲೆ ನೀವು ಈ ಎರಡೂ ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಆಚೆ ಬಾಗಿಲಿನ ಆಚೆ ಚೆಲ್ಲಿ ನಂತರ ನೀವು ದೀಪಗಳನ್ನು ಮನೆ ಒಳಗಡೆ ಬಂದು ದೀಪಗಳನ್ನು ಹಚ್ಚಬೇಕಾಗತ್ತೆ.
ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿನಗೆ ಇಲ್ಲಿ ಗೊತ್ತಾಗಲಿ ಅಂತ ಗಾಜಿನ ಬೌಲ್ ತೊಗೊಂಡಿದ್ದೀನಿ. ನೀವು ಗಾಜಿನ ಬೌಲ್ ಆದರೂ ತೊಗೊಬೋದು ಅಥವಾ ಸ್ಟೀಲ್ ಬೌಲ್ ಆದರೂ ಕೂಡ ತೊಗೊಬೋದು. ಇಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಯಾಕೆಂದರೆ ಬಾಗಿಲಿನ ಮುಂದೆ ತುಂಬ ನೀರು, ಸಣ್ಣ ಜಾಗ ಇತ್ತು, ಬಾಗಿಲ ಮುಂದೆ ಚಿಕ್ಕ ಜಾಗ ಇತ್ತು ಅಂದರೆ ಸ್ವಲ್ಪ ನೀರು ತೊಗೊಳ್ಳಿ. ದೊಡ್ಡ ಜಾಗ ಇತ್ತು ಅಂದರೆ ಬೇಕಾದ್ರೆ ಜಾಸ್ತಿ ನೀರು ತೊಗೊಬೋದು. ಇನ್ನು ಆ ಎರಡೂ ವಸ್ತುಗಳು ಯಾವುವು ಅನ್ನೋದಾದರೆ, ಸ್ವಲ್ಪ ಬಿಳಿ ಸಾಸಿವೆಯನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆ ಅರಿಶಿಣವನ್ನು ಕೂಡ ತೊಗೊಂಡಿದ್ದೀನಿ. ಎರಡೂ ವಸ್ತುಗಳನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ನೀವು ಮೊದಲು ಮನೆಯಿಂದ ಆಚೆ ತೊಗೊಂಡೋಗಿ, ಅಂದರೆ ಬಾಗಿಲಿನ ಆಚೆ ತೊಗೊಂಡೋಗಿ ನೀರನ್ನು ಸ್ಪ್ರೇ ಮಾಡೋದಾಗಲಿ ಅಥವಾ ಚಿಮುಕ್ಸಿದ್ರು ಕೈಯಲ್ಲಿ ನೀವು ಪೂರ್ತಿಯಾಗಿ ಮೇನ್ ಡೋರಿಂದ ಆಚೆ ಪೂರ್ತಿಯಾಗಿ ಚಿಮುಕಿಸಿ ನಂತರ ನೀವು ಒಳಗಡೆ ಬರಬೇಕಂದ್ರೆ ಬಲಗಾಲಿಟ್ಟು ಒಳಗಡೆ ಬರಬೇಕಾಗತ್ತೆ. ಯಾರು ಅಲ್ಲಿ ಪೂಜೆ ಮಾಡ್ತಿರ್ತೀರಲ್ಲ ಅವರು ಯಾ ಆ ನೀರನ್ನು ಚಿಮುಕ್ಸಿರ್ತೀರಲ್ಲ ಅವರು ಬಲಗಾಲಿಟ್ಟು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಹೇಳ್ಕೊತ ನೀವು ಮನೆ ಒಳಗಡೆ ಬಂದು ನಂತರ ದೀಪಗಳನ್ನು ಹಚ್ಚಬೇಕಾಗತ್ತೆ. ದೇವ್ರ ಮನೇಲಿ ಎರಡು ದೀಪಗಳನ್ನು ಹಚ್ಚೋದು ಅಥವಾ ಎರಡು ದೀಪ ಒಂದು ತುಪ್ಪದ ದೀಪ, ಈ ರೀತಿಯಾಗಿ ಒಂದು ಕಾಮಾಕ್ಷಿ ದೀಪ, ಈ ರೀತಿಯಾಗಿ ದೇವ್ರ ಮನೇಲಿ ಮೂರು ದೀಪಗಳನ್ನು ಹಚ್ಚೋದು. ಇನ್ನು ಹೊಸ್ತಿಲಿನ ಮುಂದೆ ಈ ದಿನ ದೀಪವನ್ನು ಹಚ್ಚಲೇಬೇಕಾಗತ್ತೆ. ಹಾಗಾಗಿ ಹೊಸ್ತಿಲಿನ ಮುಂದೆ ದೀಪವನ್ನು ಹಚ್ಚೋದು, ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಕೂಡ ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂಥದ್ದೇ ಕೆಟ್ಟ ದೃಷ್ಟಿ ಇದ್ದರೂ ಕೂಡ, ಕೆ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಆಚೆ ಹೋಗಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಆಕಸ್ಮಿಕ ಧನಲಾಭ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಮನೆಯಲ್ಲಿ ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಏನೇ ತೊಂದರೆಗಳು ಆಗ್ತಾ ಇದ್ದರೂ ಕೂಡ ಅದು ನಿವಾರಣೆ ಅನ್ನೋದು ಆಗ್ತಾ ಹೋಗುತ್ತೆ. ಯಾವಾಗಲೂ ನಾವು ಈ ಎರಡೂ ವಸ್ತುಗಳನ್ನು ಮಿಕ್ಸ್ ಮಾಡಿ ಬಾಗಿಲಿನ ಆಚೆ ಚೆಲ್ಲಿ ನಂತರ ಬಲಗಾಲಿಟ್ಟು ಒಳಗಡೆ ಬಂದು ಬರ್ತಾ ನೀವು ಬಲಗಾಲಿಟ್ಟು ಒಳಗಡೆ ಬರಬೇಕಂದ್ರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಹೇಳ್ತಾ ನೀವು ಮನೆ ಒಳಗಡೆ ಬಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಈ ದಿನ ಧೂಪವನ್ನು ಕೂಡ ಹಾಕಬೇಕಾಗತ್ತೆ. ಧೂಪಕ್ಕೂ ಕೂಡ ನೀವು ಬಿಳಿ ಸಾಸಿವೆಯನ್ನು ಹಾಕೋದು, ಇಂಗನ್ನು ಹಾಕೋದು, ಪಲಾವ್ ಎಲೆ ಇರುತ್ತಲ್ಲ ಅದನ್ನು ಹಾಕಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಈ ದಿನ ಆದಷ್ಟು ದಾನಗಳನ್ನು ಮಾಡಿ. ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ದಾನಗಳನ್ನು ಮಾಡಿದ್ರೂ ಕೂಡ ಯಾರಾದರೂ ಬಡವ್ರಿಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅರ್ಧ ಲೀಟ್ರ್ ಹಾಲು ಕೊಡೋದಾಗಲಿ ಅಥವಾ ಒಂದು ಎರಡು ಕೆ ಜಿ ಅಕ್ಕಿ ಕೊಡೋದು, ಈ ಥರ ಬಿಳಿ ವಸ್ತುಗಳು ಆದಷ್ಟು ಸಕ್ಕರೆಯನ್ನು, ಉಪ್ಪನ್ನು ಈ ರೀತಿಯಾಗಿ ದಾನ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಹುಣ್ಣಿಮೆ ಅಂದಲ್ಲಿ ನಾವು ಚಂದ್ರದೇವನಿಗೆನ್ನ ಹೋಲಿಸ್ತೀರಿ, ಹಾಗಾಗಿ ಆದಷ್ಟು ಬಿಳಿ ವಸ್ತುಗಳನ್ನು ದಾನ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.